ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ನಲವತ್ತೆಂಟು ದಿನದ ಮುಡುಪು ಸೇವೆ ರಾಯರಿಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು ಹದಿನಾಲ್ಕನೇ ದಿನದ ಸೇವೆ. ಪೂಜೆ ಅಂತೂ ತುಂಬ ಚೆನ್ನಾಗಿ ಆಗ್ತಾ ಇದೆ. ಹಾಗೆ ಯಾವ ರೀತಿಯಾಗಿ ಮಾಡ್ತೀರಾ ಪೂರ್ತಿಯಾಗಿ ಡೀಟೇಲಾಗಿ ಹೇಳಿ ಅಂತ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ. ನಲವತ್ತೆಂಟು ದಿನ ನಂದು ಪೂಜೆ ಮುಗಿದ್ಮೇಲೆ ಖಂಡಿತವಾಗಿಯೂ ಯಾವ ರೀತಿಯಾಗಿ ಮಾಡೋದು ಅಂತ ಒಂದೇ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ತೀನಿ. ಹಾಗೆ ಅಲ್ಲಿವರೆಗೂ ಏನಾದರೂ ಡೌಟ್ ಬರ್ತಾ ಇದ್ದರೆ ಪ್ರತಿದಿನವೂ ಕೂಡ ಪೂಜೆ ಯಾವ ರೀತಿಯಾಗಿ ಆಗುತ್ತೆ, ಪೂಜೆ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಪೂಜೆದು ವಿಡಿಯೋ ಹಾಕ್ತಾನೇ ಇದ್ದೀನಿ. ಅದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಹೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಹಾಗೆ ನಿಮಗೆ ನೆಕ್ಸ್ಟ್ ಪೂಜೆ ಮಾಡೋದಕ್ಕೆ ಯಾವುದೇ ಡೌಟ್ಸ್ ಇಲ್ಲದೆ ಪೂಜೆಯನ್ನು ಮಾಡಬಹುದು. ಹಾಗೆ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ನಲವತ್ತೆಂಟು ದಿನ ಪೂಜೆ ಮಾಡಬೇಕಾದ್ರೆ ಡೈಲಿ ತಲೆ ತಲೆಗೆ ಸ್ನಾನ ಮಾಡಲೇಬೇಕಾ ಅಂತ. ಡೈಲಿ ತಲೆ ಸ್ನಾನ ಮಾಡಬೇಕಂತೇನಿಲ್ಲ. ಏಕಾದಶಿ ದಿನ, ಗುರುವಾರದ ದಿನ, ವಾರಗಳ ದಿನ ಮಾಡಿ ನೀವು ಪೂಜೆಯನ್ನು ಮಾಡಬಹುದು. ಹಾಗೆ ಡೈಲಿ ಸ್ನಾನ ಮಾಡಲೇಬೇಕಾ ಅಂತ ಕೇಳ್ತಾ ಇದ್ದೀರಾ. ಹೌದು, ಖಂಡಿತವಾಗಿಯೂ ಪೂಜೆ ಮಾಡಬೇಕಲ್ವಾ? ಸ್ನಾನ ಮಾಡಿದಾಗ ಹೇಗೆ ಪೂಜೆ ಮಾಡ್ತೀರಾ? ಅದರಲ್ಲೂ ವ್ರತ ಹಿಡ್ದಿರ್ತೀರಾ ಅಂತ ಅಂದಮೇಲೆ ಖಂಡಿತವಾಗಿಯೂ ನೀವು ಡೈಲಿ ಸ್ನಾನ ಮಾಡಲೇಬೇಕಾಗತ್ತೆ. ಹಾಗೆ ಫೋಟೋ ಮತ್ತು ಜಪಮಣಿ ಬಗ್ಗೆ ಕೇಳ್ತಾ ಇದ್ದೀರಾ, ರಾಯರಿಗೆ ಹಾಕಿರುವಂತಹ ಮಣಿ ಬಗ್ಗೆಯೂ ಕೂಡ ಕೇಳ್ತಾ ಇದ್ದೀರಾ. ಅದು ಆನ್ಲೈನಲ್ಲಿ ಸಿಗುತ್ತೆ, ಒಮ್ಮೆ ಚೆಕ್ ಮಾಡಿ. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದರು, ಅಕ್ಕ ನೀವು ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀರಾ, ನನಗೆ ಮಾತ್ರ ರಿಪ್ಲೈ ಮಾಡಲ್ಲ ಯಾಕೆ ಅಂತ. ನನಗೆ ನೀವು ಯಾರು ಅಂತಲೇ ಗೊತ್ತಿರೋದಿಲ್ಲ, ನನಗೆ ಎಲ್ಲರೂ ಕೂಡ ಒಂದೇ, ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀನಿ. ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ, ಹಾಗಾಗಿ ರಿಪ್ಲೈ ಎಲ್ರಿಗೂ ಕೂಡ ಮಾಡೋದಕ್ಕಾಗ್ತಾ ಇಲ್ಲ. ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ನಾವು ಯಾವಾಗ ಫ್ರೀ ಇರ್ತೀನಿ ಅವಾಗೆಲ್ಲ ಏನು ಕಮೆಂಟ್ಸ್ ಬಂದಿದೆ ಅದಕ್ಕೇ ಆನ್ಸರ್ ಮಾಡ್ತಾ ಇರ್ತೀನಿ. ಹಾಗೆ ನನಗೆ ಮುಂಚೆಯಿಂದನೂ ಬರ್ತಾ ಇರೋ ಕಮೆಂಟ್ ಅಂತಂದರೆ, ರಾಯರು ಕೊಟ್ಟಿರುವಂತಹ ಹೂ ಪ್ರಸಾದವನ್ನು ಏನು ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ. ಯಾರೆಲ್ಲ ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ, ಆದರೆ ನಾನೇನು ಮಾಡ್ತೀನಿ ಅಂತ ಇವತ್ತು ತಿಳಿಸ್ತಾ ಇದ್ದೀನಿ. ಯಾಕೆಂತ ರಾಯರ ಫೋಟೋದಿಂದ ಹೂವು ಕೊಟ್ಟಿರ್ತಾರೆ, ರಾಯರಿಂದ ಹೂವು ಸಿಕ್ಕಿರುತ್ತೆ ಅಂತ ಅಂದಮೇಲೆ ಅದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬಹುದು. ಹಾಗೆ ಸಿಕ್ಕಿರುವಂತಹ ಹೂವನ್ನು ಹೇಗೆ ಬೇಕಾಗ ಹಾಕೋದು, ಹಾಗೆ ತುಣಿಯೋ ಥರ ಹಾಕೋದು, ಆ ರೀತಿ ಎಲ್ಲ ಮಾಡಬಾರ್ದು. ನಾನೇನು ಮಾಡ್ತೀನಿ ಅಂತಂದರೆ, ರಾಯರು ಹೂವನ್ನು ಕೊಡ್ತಾರಲ್ಲ, ಅದನ್ನು ಒಂದು ದಿನ ಬೌಲಲ್ಲಿ ಹಾಕಿ ದೇವ್ರ ಮನೇಲೇ ಇಟ್ಟಿರ್ತೀನಿ. ಅದು ಬತ್ತುತ್ತಲ್ಲ, ನೆಕ್ಸ್ಟ್ ಡೇ ಅದನ್ನು ಗಿಡಕ್ಕೆ ಹಾಕ್ತೀನಿ. ತುಣಿಯೋ ಥರ ಹಾಕೋದು ಅಥವಾ ಎಲ್ಲಾದ್ರೂ ಜಾಗ ಸರಿ ಇರಲ್ವಲ್ಲ, ಗಲೀಜು ಜಾಗ ಇರುತ್ತಲ್ಲ, ಅಲ್ಲಿಗೆ ಹಾಕೋದು, ಆ ರೀತಿಯಾಗಿ ಮಾಡಬೇಡಿ. ಗಿಡಗಳಿಗೆ ಹಾಕಿ, ತೋಟ ಇದ್ದರೆ ತೋಟಕ್ಕೆ ಹಾಕ್ಬೋದು, ಹೊಲಕ್ಕೆ ಹಾಕ್ಬೋದು, ಆದರೆ ತುಣಿದಾಡಬಾರ್ದು. ಹೂ ಕೊಟ್ಟಿರ್ತಾರಲ್ಲ ಅದನ್ನು ಹೂವನ್ನು ತುಣಿಬಾರ್ದು. ಈಗ ಹೂವಿನ ಗಿಡಕ್ಕೆ ಹಾಕಿದರೆ ತುಣಿಯೋದಿಲ್ಲ ಅಂತ ನಾನು ಹೂವಿನ ಗಿಡದ ಹತ್ರ ಕೆಳಗೆ ಹಾಕ್ತೀನಿ. ಯಾವುದೇ ಕಾರಣಕ್ಕೂ ತುಣಿದಾಡುವಂತಹ ಜಾಗಕ್ಕೆ ದೇವರು ಹೂ ಪ್ರಸಾದ ಕೊಟ್ಟಿರ್ತಾರಲ್ಲ ರಾಯರು, ಅದನ್ನೇ ಆಗಲಿ ರಾಯರ ಮೇಲಿಂದ ಹೂವನ್ನೆಲ್ಲ ಪೂಜೆ ಮಾಡಬೇಕಾದ್ರೆ ತೆಗ್ದಿರ್ತೀವಲ್ಲ, ನಿರ್ಮಾಲ್ಯವನ್ನು ತೆಗ್ದಿರ್ತೀವಲ್ಲ, ಅದನ್ನಾದ್ರೂ ಅಷ್ಟೇ ತುಣಿದಾಡುವಂತಹ ಜಾಗಕ್ಕೆ ಹಾಕ್ಬಾರ್ದು, ಗಿಡಗಳಿಗೆ ಹಾಕಿದರೆ ಒಳ್ಳೆಯದು. ನಾನು ಅದೇ ರೀತಿಯಾಗಿ ಮಾಡೋದು. ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ದೀರಾ, ಒಂದೆರಡು ಮೂರು ಸಲ ಹಾಕಿದ್ದೀರಾ, ನಿಮ್ಮ ಹೆಸ್ರು ಹೇಳೋದು ಬೇಡ ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ನೋಡಿದರೆ ಖಂಡಿತವಾಗಿಯೂ ಗೊತ್ತಾಗುತ್ತೆ. ಅವರಿಗೆ ಹನ್ನೆರಡು ವರ್ಷ ಇದ್ದಾಗ ಕಿವುಡರಾದ್ರಂತೆ.
ಈ ವಿಡಿಯೋ ನೋಡಿದರೆ ನೀವು ಹೇಗೆ ಕೇಳಿಸ್ಕೊಳ್ತೀರಾ ಅಥವಾ ಸ್ವಲ್ಪ ಸ್ವಲ್ಪ ಕೇಳಿಸುತ್ತಾ ಅಥವಾ ಬೇರೆಯವ್ರು ಯಾರಾದ್ರೂ ಕೇಳಿಸ್ಕೊಂಡು ನಿಮಗೆ ತಿಳಿಸ್ತಾರಾ ನನಗದು ಗೊತ್ತಿಲ್ಲ. ಯಾಕೆಂತಂದರೆ ನೀವು ವಿಡಿಯೋ ನೋಡೇ ಕಮೆಂಟ್ ಹಾಕಿರೋದು, ನಾನು ವಿಡಿಯೋ ನೋಡಿದ್ದೀನಿ ಅಂತ ಅಂದ್ರಿ, ಅದು ನೀವು ಹೇಗೆ ಅರ್ಥ ಮಾಡ್ಕೊಂಡ್ರೋ ನನಗೆ ಗೊತ್ತಿಲ್ಲ. ಆದರೆ ಮನೇಲಿ ಇರ್ತಾರಲ್ಲ ಅವರು ನಿಮಗೆ ತಿಳಿಸಿ ಹೇಳ್ಬಹುದು ಅಂತ ಅಂದ್ಕೊಂಡಿದ್ದೀನಿ. ಅವರಿಗೆ ಹನ್ನೆರಡು ವರ್ಷ ಇದ್ದಾಗ ಕಿವಿ ಕೇಳಿಸ್ದಂಗೆ ಆಗೋದಕ್ಕೆ ಶುರುವಾಯ್ತಂತೆ. ನಂತರ ಹೇಗಾಯಿತು ಅಂತ ಅಂದರೆ, ಮದ್ಯಪಾನ ಮಾಡ್ತಾರಲ್ಲ ಅವರು ಯಾವ ರೀತಿಯಾಗಿ ಆಡ್ತಾರೆ ಅದೇ ರೀತಿಯಾಗಿ ಇವರು ಕೂಡ ಆಡ್ತಾರಂತೆ. ರಾಯರ ಮೇಲಾಣೆ ಅಕ್ಕ, ನಾನು ಮದ್ಯ ವ್ಯಸನಿ ಅಲ್ಲ, ನಾನು ಅದನ್ನು ಸೇವನೆ ಮಾಡೋದಿಲ್ಲ, ಆದ್ರೂ ಕೂಡ ನಾನು ಅದೇ ರೀತಿಯಾಗಿ ಆಡ್ತೀನಿ. ಹಾಗೆ ಸಂಜೆ ಆಗ್ತಾ ಆಗ್ತಾ ಅದಿನ್ನೂ ಜಾಸ್ತಿ ಆಗುತ್ತೆ ಅಕ್ಕ, ಏನಾದರೂ ಪೂಜೆ ವ್ರತ ಏನಾದರೂ ಇದ್ದರೆ ಹೇಳಿ ಅಂತ ಹೇಳಿದಿರ. ಹಾಗೆ ಪರಿಹಾರ ಏನು ಕೇಳಿ ಅಂತ ಹೇಳಿದ್ದೀರಾ. ಅದು ಅವರಿಗೇ ಗೊತ್ತಾಗ್ದಂಗೆ ಆ ರೀತಿಯಾಗಿ ಆಗುತ್ತಂತೆ. ಸಂಜೆ ಆದಂಗೆ ಆದಂಗೆ ಜಾಸ್ತಿ ಆಗುತ್ತಂತೆ. ಅದೇನು ಸಮಸ್ಯೆ ಅಂತ ನನಗೂ ಕೂಡ ಖಂಡಿತವಾಗಿಯೂ ಗೊತ್ತಿಲ್ಲ. ನೀವು ನನಗೆ ಏನು ಹೇಳ್ತಾ ಇದ್ದೀರಾ, ಏನು ಪರಿಹಾರ ಬೇಕು ಅಂತ ಕೇಳ್ತಾ ಇದ್ದೀರಾ, ಅದಕ್ಕೆ ನನಗೇನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ರಾಯರ ಮಠಕ್ಕೆ ಹೋಗಿ ನಾನು ಹೇಳೋದಕ್ಕಿಂತ ರಾಯರಿಗೆ ಖಂಡಿತವಾಗಿಯೂ ಅವರಿಗೆಲ್ಲದೂ ಅರ್ಥ ಆಗುತ್ತೆ. ನಿಮ್ಮ ಕಷ್ಟಕ್ಕೆ ಅವರು ಸ್ಪಂದಿಸ್ತಾರೆ. ಎಂತೆಂಥದೋ ಕಾಯಿಲೆಗಳನ್ನು ಹುಷಾರು ಮಾಡಿದ್ದಾರೆ. ನೀವು ಕೂಡ ಗುರುವಾರದ ದಿನ ಮೃತ್ತಿಕೆ ಪ್ರಸಾದ ಸಿಕ್ಕಿದರೆ ಅದನ್ನು ಪೂಜೆ ಮಾಡಿ, ರಾಯರ ಫೋಟೋ ಇಟ್ಟು ಪೂಜೆ ಮಾಡಿ, ನಂತರ ಅದನ್ನು ಕುಡಿಯೋದಕ್ಕೆ ಶುರು ಮಾಡಿ, ಆರೋಗ್ಯ ಸರಿ ಹೋಗಬಹುದು. ಡಾಕ್ಟರ್ಗೂ ಒಮ್ಮೆ ತೋರಿಸಿ ಏನಂತಾರೆ ಅಂತ. ಹಾಗೆ ನಾವು ಎಷ್ಟೊಂದನ್ನು ನೋಡಿರ್ತೀವಿ, ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಆಪ್ರೇಷನ್ ಮಾಡಿಸ್ಬೇಕಾಗುತ್ತೆ. ಆದರೆ ಅವ್ರ ಹತ್ರ ಅಷ್ಟೊಂದು ದುಡ್ಡು ಇರೋದಿಲ್ಲ. ಹಾಗೆ ರಾಯರ ಮೇಲೆ ತುಂಬಾ ನಂಬಿಕೆ ಇರುತ್ತೆ. ಅವರು ಹೋಗಿ ಪ್ರದಕ್ಷಿಣೆ ಮಾಡ್ಕೊಂಡು ಬಂದ ತಕ್ಷಣ ಅವ್ರಿಗೆ ಹುಷಾರಾಗಿರೋದು, ಹಾಗೆ ಅವರಲ್ಲಿ ರಾಯರಿಗೆ ಸೇವೆ ಮಾಡಿದಾಗ ಆರೋಗ್ಯ ಸರಿ ಹೋಗ್ತಾ ಇರೋದು, ಅವರಲ್ಲೇ ಚೇಂಜಸ್ ಕಾಣಿಸ್ತಾ ಇರೋದು, ಪ್ರತಿಯೊಂದನ್ನು ಕೂಡ ಎಷ್ಟೊಂದು ಬದಲಾವಣೆ ಆಗಿರೋದನ್ನು ನಾವು ಗಮನಿಸಿರ್ತೀವಲ್ವ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಪ್ರತಿ ವಾರನೂ ಕೂಡ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಹಾಗೆ ನೀವು ಕೂಡ ಪ್ರದಕ್ಷಿಣೆ ಆಗ್ತಾ ಬನ್ನಿ. ನಿಮ್ಮ ಮನೆಯಲ್ಲೇ ಪೂಜೆ ಮಾಡಿ, ರಾಯರಿಗೆ ಸೇವೆಯನ್ನು ಮಾಡಿ, ಅಥವಾ ರಾಯರ ಮಠಕ್ಕೆ ಹೋಗಿ ನಿಮ್ಮ ಸೇವೆಯನ್ನು ಮಾಡಿ, ಹಾಸ್ಪಿಟಲ್ಗೂ ಕೂಡ ತೋರಿಸಿ. ಜೊತೆಗೆ ರಾಯರನ್ನು ನಂಬಿದರೆ, ರಾಯರ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಪ್ರತಿ ಗುರುವಾರನೂ ಹೋಗಿ ರಾಯರ ಮಠದಲ್ಲಿ ಪ್ರದಕ್ಷಿಣೆ ಆಗ್ತಾ ಬಂದು ಮೃತ್ತಿಕೆ ಪ್ರಸಾದವನ್ನು ಕುಡಿತಾ ಬನ್ನಿ. ಖಂಡಿತವಾಗಿಯೂ ತುಂಬ ಜನಕ್ಕೆ ಚೇಂಜಸ್ ಕಂಡಿದೆ, ತುಂಬ ಜನಕ್ಕೆ ಆರೋಗ್ಯ ಸರಿ ಹೋಗಿದೆ, ನಿಮಗೂ ಕೂಡ ಸರಿ ಹೋಗ್ಬೋದು ಅನ್ನೋ ನಂಬಿಕೆ ಮೇಲೆ ನಾನು ಹೇಳ್ತಾ ಇದ್ದೀನಿ. ರಾಯರ ಮಠಕ್ಕೆ ಹೋಗಿ ರಾಯರಿಗೆ ಎಲ್ಲದನ್ನು ತಿಳಿಸಿ ನೀವು ನಂತರ ಸೇವೆ ಮಾಡೋದನ್ನು ಶುರು ಮಾಡಬಹುದು. ಹಾಗೆ ನೀವು ಏನು ನೈವೇದ್ಯಕ್ಕೆ ಇಡ್ತೀರಾ ಅದು ನಮಗೆ ಗೊತ್ತಾಗ್ತಾನೆ ಇಲ್ಲ ಅಂತ ಹೇಳ್ತೀರಾ. ಅದನ್ನೇ ಇಡಬೇಕು ಇದನ್ನೇ ಇಡಬೇಕಂತೇನಿಲ್ಲ, ಒಂದು ಲೋಟ ತಂಬಾಲನ್ನಾದ್ರೂ ಬೇಕಾದ್ರೆ ಇಡಬಹುದು. ತಂಬಾಲು ಅಂತಂದರೆ ಹಸಿ ಹಾಲು, ಡ್ರೈ ಫ್ರೂಟ್ಸ್ ಇಡ್ಬೋದು, ಬಾಳೆಹಣ್ಣು ಇಡ್ಬೋದು, ಹಣ್ಣುಗಳನ್ನು ಇಡಬಹುದು, ಹಾಗೆ ಹಾಗೆ ಸಕ್ಕರೆ ಇಡಬಹುದು. ಏನಾದರೂ ಗುರುವಾರದ ದಿನ ವಿಶೇಷ ದಿನಗಳಲ್ಲಿ ಅಂದರೆ ದ್ವಾದಶಿ ದಿನ ಏನಾದರೂ ಸಿಹಿ ನೈವೇದ್ಯಕ್ಕೆ ಇಡಬಹುದು. ಹಾಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿರೋದನ್ನು ಅಡುಗೆಗೆ ಬಳಸಿರ್ತೀವಲ್ಲ ಅದನ್ನು ಇಡಬಾರ್ದು. ಹಾಗೆ ನಾನು ಮುಂಚೆ ಪ್ರತಿದಿನ ನೈವೇದ್ಯಕ್ಕೆ ಇಡ್ತಾ ಇರಲಿಲ್ಲ. ನಲವತ್ತೆಂಟು ದಿನ ಸಂಕಲ್ಪ ಸೇವೆ ಮಾಡ್ತೀವಿ, ಏಳು ದಿನ ಸಂಕಲ್ಪ ಸೇವೆ, ಮುಡುಪು ಸೇವೆ, ಈ ರೀತಿಯಾಗಿ ಸೇವೆಗಳನ್ನು ಮಾಡಿ ನಲವತ್ತೆಂಟು ದಿನವೂ ಕೂಡ ನಾವು ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಂತ ಅಂದಮೇಲೆ ಪ್ರತಿದಿನವೂ ಕೂಡ ನೈವೇದ್ಯಕ್ಕೆ ಇಡಬಹುದು. ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ಸಲ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಅವ್ರು ನೋಡಿಲ್ಲ ಅಂತ ಅನಿಸುತ್ತೆ. ನೀವು ದಿನ ನೈವೇದ್ಯಕ್ಕೆ ಏನಿರುತ್ತೆ ನಮಗೆ ಗೊತ್ತಾಗ್ತಾನೆ ಇಲ್ಲ ಅಂತ ಹೇಳಿದ್ದೀರಾ. ಅದನ್ನೇ ಇಡಬೇಕು ಅಂತೇನೂ ಇಲ್ಲ. ಮನೇಲಿ ಏನಿರುತ್ತೆ, ಯಾವ ಹಣ್ಣಿರುತ್ತೆ, ಏನಿರುತ್ತೆ ಡ್ರೈ ಫ್ರೂಟ್ಸ್ ಅದನ್ನೇ ಇಡ್ತೀನಿ. ಗುರುವಾರದ ದಿನ ಏನಾದ್ರೂ ಸಿಹಿ ನೈವೇದ್ಯ ಮಾಡಿ ರಾಯರಿಗೆ ಇಡಬಹುದು. ಹಾಗೆ ನಾನು ಕೂಡ ರಾಯರ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ನಿಯಮಗಳನ್ನು ಪಾಲಿಸಬೇಕು ಅಂತ ಅಂದ್ರಲ್ಲ, ಯಾವ ರೀತಿಯಾಗಿ ಪೂಜೆ ಮಾಡಬೇಕು ನನಗೆ ಗೊತ್ತಿಲ್ಲ, ದಯಮಾಡಿ ತಿಳಿಸಿ ಅಂತ ಹೇಳಿದ್ದೀರಾ. ನನ್ನ ವೀಡಿಯೋಸನ್ನು ನೋಡ್ತಾ ಬನ್ನಿ, ಪ್ರತಿಯೊಂದನ್ನು ಕೂಡ ನಾನು ಹೇಳಿದ್ದೀನಿ. ನನಗೆ ಎಷ್ಟು ಗೊತ್ತು, ನಾನು ಎಷ್ಟು ತಿಳ್ಕೊಂಡಿದ್ದೀನಿ ಎಲ್ಲದನ್ನು ಕೂಡ ಹೇಳಿದ್ದೀನಿ. Thank you.